ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಕಕ್ಕರಗೊಳ್ಳ ಹೊಳೆಯಲ್ಲಿ ಹೊಳಿತಾ ಇರ್ತಕ್ಕಂತ ಉಸುಕು ಮಣ್ಣಿನ ಜವಾಬ್ದಾರಿ, ಅಂದ್ರೆ ಮರಳಿನ ಜವಾಬ್ದಾರಿಯನ್ನು ಯಾವ್ದಾದ್ರೂ ಇಲಾಖೆ ಟೆಂಡರ್ ಕೊಟ್ಟಿದೆಯಾ? ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಏನಿಲ್ಲ, ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ ಹೊಳೆ, ಈ ಹೊಳೆ, ಈ ಮಣ್ಣು ಅಥವಾ ಮರಳು ಉಸುಕು ಅಂತ ಹೇಳ್ತಾರೆ ನಿಮ್ ಕಡೆ. ಅಧಿಕಾರಿಗಳೇ, ನೀವೇನಾದ್ರೂ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದ್ರೆ ಹೋಗಿ ಇಮ್ಮಿಡಿಯೇಟ್ ಆಗಿ ಅದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕೆಲಸಕ್ಕೆ ರಿಸೈನ್ ಮಾಡ್ಬಿಟ್ಟು ಮನೆಗೆ ಹೋಗಿ ಮಲ್ಕೋಬೇಕು ಬೆಚ್ಚಗೆ. ಏನ್ರಿ ಇದು? ಯಾವ ಜಿಲ್ಲೆಯಲ್ಲಿ ನೋಡಿದ್ರು ಇದೇ ಅಲ್ರಿ. ನೀವೆಲ್ಲ ರಾಜಕಾರಣಿಗಳಿಗೆ ಬಕೆಟ್ ಹಿಡಿಯೋದಾದ್ರೆ ಸರ್ಕಾರಿ ಕೆಲಸ ಯಾಕ್ರಿ ಮಾಡ್ತೀರಾ? ಆ ಎಲ್ಲರನ್ನೂ ಮಿಂಗಲ್ ಮಾಡ್ಕೊಂಡ್ಬಿಟ್ಟಿದ್ದೀರ ನೀವೆಲ್ಲ ಅಧಿಕಾರಿಗಳು. ಏನಾಗ್ಬಿಟ್ಟಿದೆ ನಿಮಗೆ? ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರಿಗೆ ಕರೆ ಮಾಡಿದ್ರೆ ಡಿಸಿನೂ ಫೋನ್ ತೆಗಿತಾ ಇಲ್ಲ, ಅಡಿಷನಲ್ ಡಿಸಿನೂ ಫೋನ್ ತೆಗಿತಾ ಇಲ್ಲ, ಎಸ್ಪಿನೂ ತೆಗಿತಾ ಇಲ್ಲ, ಎಸಿನೂ ತೆಗಿತಾ ಇಲ್ಲ, ತಹಸೀಲ್ದಾರು ತೆಗಿತಾ ಇಲ್ಲ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ತೆಗಿತಾ ಇಲ್ಲ. ಅಟ್ಲೀಸ್ಟ್ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ VARI ಅವರಿಗೆ ಕರೆ ಮಾಡಿದ್ರು ಸಮೇತ ಫೋನ್ ತೆಗಿತಾ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಅಧಿಕಾರಿಗಳು ಎಲ್ಲ ಶಾಮೀಲಾಗಿ ಭ್ರಷ್ಟಾಚಾರಕ್ಕೆ ನಿಂತು ಬಿಟ್ಟಿದ್ದೀರಾ. ನೋಡೋಣ, ಇವತ್ತು ಭಾನುವಾರ ಇದೆ ಅಂತ ನಾನು ಸಹ ಸುಮ್ಮನಿದ್ದೀನಿ. ಬೆಳಗ್ಗೆ ಮತ್ತೆ ಕರೆ ಮಾಡ್ತೀನಿ. ಈ ವಿಡಿಯೋ ನೋಡಿದ ತಕ್ಷಣವೇ ಇಮ್ಮಿಡಿಯೇಟ್ ಆಗಿ ನಿಮ್ಮ ಕಾರ್ಯವನ್ನ ನಿರ್ವಹಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಸೇಲ್ ಆಗ್ಬಿಟ್ಟಿದ್ದೀರಾ ನೀವು. ಇದಿಷ್ಟು ಇವತ್ತಿನ ವರದಿ. ನೋಡಿ, ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಯಾರೇ ಆಗಿರ್ಲಿ, ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಥವಾ ಕರ್ನಾಟಕದಲ್ಲಿ ಹುಟ್ಟಿದೀವಿ ಅಥವಾ ಜಿಲ್ಲೆಯಲ್ಲಿ ಹುಟ್ಟಿದೀವಿ ಅಥವಾ ಗ್ರಾಮದಲ್ಲಿ ನಾವು ಹುಟ್ಟಿದೀವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡುವ ಹಕ್ಕನ್ನ ಡಾಕ್ಟರ್ BR Ambedkar ಅವರು ನಮಗೆ ಕೊಟ್ಟಿದ್ದಾರೆ. ಅದನ್ನೆಲ್ಲರೂ ಕಾಪಾಡ್ಕೊಳ್ಳಿ. ಯಾವುದೇ ವ್ಯಕ್ತಿ ಆಗಿರ್ಲಿ, DC ಆಗಿದ್ರೆ ಅವ್ರಿಗೇನು ಕೊಂಬಂದಿರಲ್ಲ, SP ಆಗಿದ್ರೆ ಅವ್ರಿಗೇನು ಎಕ್ಸ್ಟ್ರಾ ಕೊಂಬಂದಿರಲ್ಲ, ಅವರು ನಮ್ಮ ತರ ಮನುಷ್ಯರೇ. ಇವತ್ತು ಅವ್ರವ್ರ ಕೆಲಸಗಳನ್ನ ಅವ್ರವ್ರು ಮಾಡಿಬಿಟ್ಟಿದ್ರೆ ನಮ್ಮಂತರಿಗೆ ಯಾಕೆ ಬೇಕಾಗಿತ್ತು ಅವರವೆಲ್ಲ ಭ್ರಷ್ಟಾಚಾರಗಳನ್ನ ಹೊರಗೆ ತೆಗೆದಿಡೋದು? ನಾಚಿಕೆ ಆಗ್ಬೇಕಪ್ಪ ನಿಮಗೆಲ್ಲ. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ಸುದ್ದಿಗಾಗಿ ಪ್ರತಿಯೊಬ್ಬರು DVG Voice subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ನಮಸ್ಕಾರ.